ದಿಕ್ಕ ತಪ್ಸು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ್ಬೇಡ. ಹುಡುಗರಿಗೆ ಹೇಳ್ತೀನಿ, ತಪ್ಪು ತಿಳ್ಕೊಬ್ಯಾಡ್ರಿ. ಇವತ್ತು ಹುಡುಗಿಯರಿಗೂ ಹೇಳ್ತೀನಿ, ಸಿಕ್ಕ ಹುಡುಗ ಲಕ್ಕತ್ತ ತಿಳ್ಕೊಂಡು ಜೀವನ ಮಾಡ್ರಿ. ಕಿಶೆದಾನ ರೊಕ್ಕ ನೋಡಿ ಬೆನ್ನ ಹತ್ತಕ್ ಹೋಗ್ಬ್ಯಾಡ್ರಿ.
ಅಲ್ಸದ ಅಲ್ಲಿ ನೀವೇ ಕಳಾಕತ್ತೈತ್ರಿ ಅಂತ.
ಯಾರಿಗ್ ಗೊತ್ತ, ನಾ ಹಿಂದಿನ ತ್ರಾಸ ನಮಗೂ ಆಗ್ಯಾವ, ಹೇಳಂಗಿಲ್ಲ ಬಾಯಿ ಬಿಟ್ಟಂತೆ.
ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ ನಾ.
ಏನಂತ?
ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ.
ಹಾ ಹಾ ಹಾ
ಒಂದು ವರ್ಷದಾಗ 10 ಹುಡುಗಿಯರು ನಿನ್ನ ಹಿಂದೆ ಬೆನ್ನ ಹತ್ತಾರ ಮತ್ತ.
ಶಬಾಷ್. ಕರೆ ಐತೆ ನಾನು ಹೇಳೋ ಮಾತ.
ಕಾಡಲ್ಲಿರೋ ಹುಲಿ ನಂಬು ದೋಸ್ತ, ಈ ಮೇಕಪ್ ಹಚ್ಚು ಹುಡುಗಿಯರ ಮಟ್ಟ ನಂಬಡ.
ಹಾ ಹಾ ಕರೆಕ್ಟ್. ಈ ಮೇಕಪ್ ಸಲುವಾಗಿ ಎಷ್ಟೋ ಬ್ರೇಕಪ್ ಆಗಿ ಹೋಗ್ಯಾವ ನಮ್ಮ. ಅದಕ್ಕ ಮನಸ್ಸು ನೋಡಿ, ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡಕ್ ಹೋಗ್ಬೇಡ.
ಈ ಒಂದು ಗೀತೆಗೆ ನಮ್ಮ ಕೃಷ್ಣನ ಕೌಜಲ್ಗಿ ಅವರು 2000 ಅಣ್ಣ, thank you. ನಿಮ್ಮ ಪ್ರೀತಿಗೆ ನಾವು ಯಾವತ್ತೂ ಸದಾ ಚಿರಋಣಿಯಾಗಿರ್ತೀವಿ.
ನಾ ಮುಂದೆ ಮರ್ಯಾದೆ ಕೇಳಿ ವಿಡಿಯೋ ಮಾಡಿ ಮೊದಲು ಯಪ್ಪ ಯೂಟ್ಯೂಬರ್ ನಾವು ಅಲ್ಲಿ ಮನ್ಯಾಗ ನಾನು ಹೆಂಡತಿ ಸುದ್ದಿ ಹೋಗ್ಕೋವಲ್ಲಿ ಇವತ್ತೇ.
ಎಲ್ಲಿ ಯಾರ್ರಿ, ಏನ್ ಯಾರು ಮಾಲಾರ್ದು ಮಾಡ್ರಿ ನೀವು?
ಹಾ ಯಪ್ಪ ಗಜಮ ಮುತ್ಯ, ನಿನ್ನ ಆಶೀರ್ವಾದ ಬ್ಯಾಡ ನನಗೆ.
ಸರ ನಾವ್ ಅಲ್ರಿಪ್ಪ, ಅವ್ರು ಬ್ಯಾರೆ ಕಡೆ ಅದಾರ.
ನೀ ಭಾವುಕ ಮುತ್ಯ ನೀ.
ಬಾವುಕ್ ಮುತ್ತೆ ಅಲ್ಲ ಅದಾನ್ರಿ.
ಓಕೆ, ನಾವು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ.
ಏ ತಮಾಷೆ ಅಲ್ರಿ, ಅವ್ರು ಲವ್ ಮಾಡಿದ ಕರೆ ಐತಿ.
ಅದು ನನಗೆ ಗೊತ್ತೈತಿ ಕರೆ, ಸುಮ್ಮ ಅವರಿಗೆ ಹೇಳ್ಬೇಕಲ್ಲ.
ಅಣ್ಣ ಏನ್ ತಪ್ಪೈತೆ ಅಣ್ಣ ಹೇಳ್ಕೊಂಡ್ರ? ಮನಸ್ಸಿನ ನೋವು ದೋಸ್ತನ ಮುಂದೆ ಹೇಳಿದಾಗ ಅದು ಕಮ್ಮಿ ಆಗೋದು.
1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರ ನೋಡ, ಸನ್ನಿ ಲಿಯೋನ್ ವಿಡಿಯೋ ನೋಡ್ತಾನ.
ಡಿಸ್ಪ್ಲೇ ಹಾಳಾಕೈತಿ.
1,40,000 ಐಫೋನ್ ಮೊಬೈಲ್ ನಮ್ಮ ಹುಡುಗರ ಕೈಯಾಗ ಕೊಟ್ರೆ ಮೊಬೈಲ್ ಡಿಸ್ಪ್ಲೇ ಹಾಳಾಕೈತೆ ಅಂತ.
ಮಿಯಾ ಕಲಿಪ ನೀ ಸೈಡ್ ಸಡಿಪ ನಾ ಹೇಳ್ತೀನಿ. ಅದ 1,40,000 ರೂಪಾಯಿ ಐಫೋನ್ ಹುಡುಗ್ಯಾರ ಕೈ ಕೊಟ್ರೆ ನಮ್ಮಂತ 20 ಹುಡುಗರ ಜೀವನ ಹಾಳಾಕೈತಿ.
ಏನಾಕೈತೆ? ಓಕೆ, ತುಂಬಾ ಧನ್ಯವಾದಗಳು. ಬನ್ನಿ, ಕಾರ್ಯಕ್ರಮನ ಮತ್ತೆ ಮುನ್ನಡೆಸ್ಕೊಂಡು ಹೋಗೋಣ. ಇದು ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಕಲಾಸಿಂಚನ ಮೆಲೋಡೀಸ್. ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮವನ್ನು ಮಾಡಿರುವಂತಹ ಇತಿಹಾಸ. ಸತತವಾಗಿ 6 ವರ್ಷದಲ್ಲಿ ಒಂದೇ ಊರಿಗೆ 31 ಬಾರಿಗೆ ಹೋಗಿರುವಂತಹ ತಂಡ ಯಾವುದಾದ್ರೂ ಇದ್ರೆ ಅದು ಉತ್ತರ ಕರ್ನಾಟಕದಲ್ಲಿ ಕಲಾಸಿಂಚನ ಮೆಲೋಡೀಸ್ ತಂಡ. ಅದು ನೀವು ಬೆಳೆಸಿರುವಂತಹ ತಂಡ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಬನ್ನಿ.